ನಾಡು ಹಿಂದಿನ ಬ್ರಿಟಿಷ್ ಕಾಲದಲ್ಲಿ ಹತ್ತಿ ವ್ಯಾಪಾರಕ್ಕಾಗಿಯೇ ಒಂದು ಕೇಂದ್ರವಾಗಿರ್ತಕ್ಕಂಥ ನಾಡು, ಅತ್ಯಂತ ಹಳೆ purasabhe ಯ ಹೊಂದಿರತಕ್ಕಂಥ ನಾಡು, ಭೌಗೋಳಿಕವಾಗಿ ಅತ್ಯಂತ ದೊಡ್ಡ ವಿಸ್ತರಣೆಯನ್ನು ಹೊಂದಿರತಕ್ಕಂಥ ನಾಡು.
ಎರಡು ಎತ್ತೇನ್ರಿ. ನೋಡ್ರಿ ಅಜ್ಜಾರ್, ನಮ್ಮ ಮ್ಯಾಗ ಹಿಂಗ್
ಅಥಣಿಯ ಒಂದು ಜಿಲ್ಲಾ ಮಾಡುವಗೋಸ್ಕರ ಈ ಒಂದು ಅಥಣಿ ಜಿಲ್ಲಾ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಈ ಒಂದು ಹೋರಾಟದ ಮುನ್ನಡೆ ವಹಿಸಿರ್ತಕ್ಕಂಥ, ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಹೆಚ್ಚಿನ ಮಠದ ಶಿವಕುಮಾರ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ, ಶೆಟ್ಟರ್ ಮಠದ ಸ್ವಾಮೀಜಿಗಳಲ್ಲಿ ನಮಸ್ಕರಿಸಿ, ಈಗಾಗಲೇ ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಇಡೀ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ರೈತ ಹೋರಾಟಗಳಲ್ಲಿ ಇಲ್ಲಿವರೆಗೂ ನಾವು ನೋಡ್ತಕ್ಕಂಥ ಎಲ್ಲ ಕಬ್ಬು ಹೋರಾಟಗಳಲ್ಲಿ ಅತ್ಯಂತ ದೊಡ್ಡ ಹೋರಾಟ, ಅತ್ಯಂತ ಯಶಸ್ವಿ ಹೋರಾಟ,
ಹಾ,
ಒಂದು ನೇತೃತ್ವವನ್ನು ವಹಿಸಿ ಆ ಹೋರಾಟಕ್ಕೆ ಯಶಸ್ವಿ ತಂದು ಕೊಟ್ಟಿರ್ತಕ್ಕಂಥ ತಮ್ಮನ್ನೆಲ್ಲರನ್ನು ಈಗಾಗಲೇ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಪರಪೂಜ್ಯ ಶಶಿಕಾಂತ್ ಗುರುಜಿ ಅವರೇ
ತಹಸೀಲ್ದಾರ್ ಬಂದಾರು, ಮನವಿ ಕೊಟ್ಟು ಹೋಗ್ಬಿಡೋನ್ ಬರ್ಲ. ಬಂದಾರ, ಇಲ್ಲೇ ಅದಾರ, ಇಲ್ಲೇ ಅದಾರ.
ಹಾಗೂ ಈ ಹೋರಾಟದಲ್ಲಿ ಭಾಗವಹಿಸ್ತಕ್ಕಂಥ ತಮ್ಮೆಲ್ಲರಿಗೂ ಮೊದಲಿಗೆ ತಾನು ತಿಳಿಸ ಬಯಸ್ತೇನೆ ಅಂತಂದ್ರೆ, ಈಗಾಗಲೇ ಬಹಳಷ್ಟು ಜನ ಈಗ ಹೋರಾಟ ಸಭೆಯನ್ನು ಉದ್ದೇಶಿಸಿ ಮಾತಾಡಿದ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನ ಇಲ್ಲಿ ಮಂಡಿಸಿರ್ತಾರೆ. ಅದರ ಬಗ್ಗೆ ಹೆಚ್ಚಿನದನ್ನ ನಾನು ಮಾತಾಡ್ಲಿಕ್ಕೆ ಹೋಗುವುದಿಲ್ಲ. ಈಗಾಗಲೇ ಗುರುಜಿಗಳು ಹೇಳಿದ ಹಾಗೆ ಎಲ್ಲೋ ಒಂದ್ ಕಡೆ ಯಾರ್ಯಾರು ತಮ್ಮ ತಮ್ಮ ತಾಲೂಕುಗಳನ್ನ ಜಿಲ್ಲೆ ಆಗ್ಬೇಕು ಅಂತ ಏನೇನು ಭಾವಿಸ್ತಾ ಇದ್ದಾರೆ, ಏನೇನು ಬೇಡಿಕೆಗಳನ್ನು ನೀಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಅದಕ್ಕೆ ನಮ್ಮ ವಿರೋಧವಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಅಥಣಿಯನ್ನ ತಮ್ಮ ತಾಲೂಕನ್ನ ಜಿಲ್ಲಾ ಮಾಡಿಕೊಂಡು ಅದರ ಕಪ್ಪಿ ಮುಷ್ಟಿಯಲ್ಲಿ ಇಟ್ಕೊಳ್ಳುವಂತ ಒಂದು ಷಡ್ಯಂತ್ರ ನಡೆದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಆ ರೀತಿ ಎಲ್ಲಾದ್ರೂ ಅದಕ್ಕೆ ಆದ್ರೆ ನಮ್ಮ ಶಾಂತಿ ಪ್ರಿಯ ನಾಡು, ಶಿವಯೋಗಿಗಳ ನಾಡು, ಈ ನಾಡಿನಲ್ಲಿ ಹತ್ತಿ ಉರಿಯುವಂತ ದಿನ ದೂರ ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅವರಿಗೆ ಇಂಥ ಒಂದು ಕುತಂತ್ರ ಷಡ್ಯಂತ್ರನ ಮಾಡಿಕೊಂಡು ಎಲ್ಲಾದ್ರೂ ನಮ್ಮ ಅಥಣಿಯನ್ನು ಅವರಲ್ಲಿ ಸೇರಿಸ್ಕೊಂಡು ನಮ್ಮ ಅಥಣಿ ಅನೌನ್ಸ್ ಮಾಡದೆ ಹೋದಂತ ಸಂದರ್ಭದಲ್ಲಿ ಇನ್ನೂ ಉಗ್ರ ಹೋರಾಟಗಳನ್ನು ನಾವು ರೂಪಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅನೇಕ ಬೇಡಿಕೆ ಇತ್ತು. ನಾವೆಲ್ಲರೂ ಅಥಣಿಯಿಂದ ಒಂದು ನಿಯೋಗವನ್ನು ತಗೊಂಡು ಹೋಗಬೇಕು. ಪರಮ ಪೂಜ್ಯರ ನೇತೃತ್ವದಲ್ಲಿ, ಮಾನ್ಯ ಶಾಸಕರ ನೇತೃತ್ವದಲ್ಲಿ ಒಂದು ನಿಯೋಗವನ್ನು ತಗೊಂಡು ಹೋಗುವ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಬೇಕು ಅನ್ನಂತ ಒಂದು ಒಂದು ಬೇಡಿಕೆಯನ್ನ ನಿನ್ನೆ ನಾವು ಜಿಲ್ಲಾ ಸಮಿತಿಯವರು ಕೂಡಿ ಚರ್ಚೆ ಮಾಡಿದ್ವಿ. ತದನಂತರ ನಿನ್ನೆ ಸಾಯಂಕಾಲ ನಾನು belagav ಹೋದಂತ ಸಂದರ್ಭದಲ್ಲಿ ಮಾನ್ಯ ಶಾಸಕರ ಮುಖಾಂತರ ತಮ್ಮೆಲ್ಲ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಾನ್ಯ ಲಕ್ಷ್ಮಣ್ Saudi ಅವರು ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಸಂಪರ್ಕ ಮಾಡಿ ಈಗ ಕೆಲವು ಗಂಟೆಗಳ ಮುಂಚೆ ನನಗೆ ತಿಳಿಸಿದ್ದಾರೆ, ನಾಳೆ ಮಧ್ಯಾಹ್ನ 1 ಗಂಟೆಗೆ ಕೋಟೆಕೆರೆಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ Belagavi ಐಬಿಯಲ್ಲಿ ಅವರು 1 ಗಂಟೆಗೆ ನಮ್ಮ Belagavi athani ನಿಯೋಗವನ್ನ ಭೇಟಿ ಮಾಡಿ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಅದರ ಅನುಗುಣವಾಗಿ ಮಧ್ಯಾಹ್ನ ಸರಿಯಾಗಿ 1 ಗಂಟೆಗೆ ನಾವೆಲ್ಲರೂ ಮಾನ್ಯ ಪರಮ ನಮ್ಮ athani ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾ ಸಮಿತಿಯವರು ಹಾಗೂ ಯಾರ್ಯಾರು ಪ್ರಮುಖರು ಅವರೆಲ್ಲರೂ ಬರ್ತೀರಿ, ಅವರೆಲ್ಲರೂ ಸೇರಿ ಅಲ್ಲಿ ಸರಿಯಾಗಿ 1 ಗಂಟೆಗೆ ಮಾನ್ಯ ಶಾಸಕರು ಅಲ್ಲಿ ಇರ್ತಾರೆ. ಅವರ ಒಂದು ನೇತೃತ್ವದಲ್ಲಿ ಪರಮ ಪೂಜ್ಯರ ಒಂದು ಆಶೀರ್ವಾದದೊಂದಿಗೆ ಅವರೆಲ್ಲರೂ ಒಗ್ಗಟ್ಟಾಗಿ ಹೋಗಿ ಅವರ ಮುಂದೆ ನಮ್ಮ athani ಜಿಲ್ಲೆಯ ಒಂದು ಹಕ್ಕನ್ನು ಮಂಡಿಸಿಕೊಳ್ಳುವಂತಹ ಒಂದು ಅವಕಾಶ ನಮ್ಮ ಮುಂದಿದೆ. ಆ ಒಂದು ಅವಕಾಶವನ್ನ ಅವರು ಆಲ್ರೆಡಿ ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರೆ. ನಾಳೆ 1 ಗಂಟೆಗೆ ಸರಿಯಾಗಿ ಅಲ್ಲಿ ಎಲ್ಲರೂ ಹಾಜರಿಸಿಕೊಂಡು ಆ ಮನವಿ ಮಾಡುವಂತ ಕೆಲಸವನ್ನು ನಾವು ಮಾಡೋಣ. ಈಗಾಗಲೇ ತಹಸೀಲ್ದಾರರ ಪರವಾಗಿ ಈ ಮನವಿ ವೇದಿಕೆಯ ಒಂದು ಹೋರಾಟ ವೇದಿಕೆಯ ಒಂದು ಮನವಿಯನ್ನು ಸ್ವೀಕರಿಸಲಿಕ್ಕೆ ಅವರ ಪರವಾಗಿ ಅವರು ಪ್ರತಿನಿಧಿಯವರು ಬಂದಿದ್ದಾರೆ. ಮಾನ್ಯ ಪರಮ ಪೂಜ್ಯರು ಹಾಗೂ ಜಿಲ್ಲಾ ಹೋರಾಟ ಸಮಿತಿಯ ಎಲ್ಲರೂ ಕೂಡಿ ಈಗ ಆ ಮನವಿಯನ್ನು ಅವರಿಗೆ ಸಲ್ಲಿಸುವ ಮುಖಾಂತರ ಶಾಂತಿಯುತವಾಗಿ ನಾವೆಲ್ಲರೂ ಏನ್ ಹೇಳಿದೀವಿ, ಅತ್ಯಂತ ಶಾಂತಿಪ್ರಿಯ ನಾಡುತ್ತೆ, ಶಾಂತಿಪ್ರಿಯವಾಗಿ ನಾವು ಈ ಒಂದು ಹೋರಾಟಕ್ಕೆ ಇವತ್ತಿನ ಮಟ್ಟಿಗೆ ನಾವು ತಿಲಾಂಜಲಿ ಹಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಮನವಿಯನ್ನು ಕೂಡ ನಮ್ಮ ಎಲ್ಲ ಪೂಜ್ಯ ನೇತೃತ್ವದಲ್ಲಿ ತಾವಿಲ್ಲಿ ಸಲ್ಲಿಸ್ತಾ ಇದ್ದೇವೆ. ಅದು ಕೂಡ ಎರಡು ಮಾತುಗಳನ್ನು ಆಡ್ತಾರೆ. ಹೋಗ್ಬೇಡ್ರಿ.